ಇಲ್ಲ, ಎಲ್ಲರೇ DK Shivakumar ಅವರು ನಾವು RSS ಸಿದ್ಧಾಂತಕ್ಕೆ ನಾನು ಒಪ್ಪೀನಿ, ಆ ಸಿದ್ಧಾಂತ ಪ್ರಕಾರ ನಾನು ನಡ್ಕೊತೀನಿ, ಅವ್ರು ಮಾಡೋ ಸಿದ್ಧಾಂತ ಪ್ರಕಾರ
ಅಲ್ಲ ಸರ್, ಅದು ಬಿಜೆಪಿ ಅವ್ರಿಗೆ ಸಹಿತ ಗೀತೆ ಚೆನ್ನಾಗಿ ಹಾಡಕ್ ಬರಲ್ಲ, ಅಷ್ಟು ಚಂದ ಹಾಡಿದವರು DK Shivakumar ಅವರು.
ಅದು ಏನು ನೀವು ಪೂರ ಇದ್ದಿದ್ದಿಲ್ಲ, ನಿಮ್ಗೆ ಗೊತ್ತಿಲ್ಲ. ಸಿದ್ದರಾಮಯ್ಯವ್ರು ಮಾತಾಡ್ತಕ್ಕ ಸಂದರ್ಭದಾಗ ಯಾರು ಅಶ್ವಥ್ ನಾರಾಯಣ ಎದ್ದು ಮಾತಾಡ್ಲಿಕ್ಕೆ, ಏ ಅಶ್ವಥ್ ನಾರಾಯಣ ನೀ ಯಾವಾಗ ಹೋಗಿದ್ದು RSS ಏನು ಹೋಗಿಲ್ಲ.
ಅಶ್ವಥ್ ನಾರಾಯಣ್. ನಾವು ಹೋಗಿದ್ವಿ,
DK Shivakumar ಮೊದಲು ಹೇಳ್ಯಾರ, ನಾ RSS ಮೊದಲು ಹಾಡಾಡೋದೇ ನಾ ಹೋಗಿನಂತಂದಲ್ಲ, ಅದ್ರಾಗ ಏನದು?
DK Shivakumar ಅವ್ರು ಹೋಗಿದ್ರು, ಹೋಗಿ ನನ್ನ
ಆ ಶಾಖಾಗ ನಾನು ಅಟೆಂಡ್ ಆಗೀನಿ. ಸಣ್ಣವಿರತ್ತಿಗೆ ನಮ್ಮ ದೊಡ್ಡ ಮನೆ ವಕೀಲ್ ಮನೆ ಬಲ್ಲಿ ಶಾಖ ಇರ್ತಿತ್ತು.
ಸರ್, ಅದು ಓಕೆ ಸರ್.
ಅವಾಗ ನಮ್ಮ ಸಣ್ಣವ್ರಿಗೆ ಏನು ಗೊತ್ತು, ಏನು ಗೊತ್ತು, ಶಾಖ ಇರ್ತಿತ್ತಲ್ಲ. ಸೂರ್ಯ ನಮಸ್ಕಾರ, ದಂಡ ನಮಸ್ಕಾರ ಅವು ಏನೇನು ಮಾಡಿಸ್ತಿದ್ರು, ಆಟ ಆಡ್ತಿದ್ದೀವಿ. ನಮ್ಮ ದೊಡ್ಡ ಮನೆ ಮನೆ ಮೇಲೆ ಗ್ರೌಂಡ್ ಇತ್ತು, ನಾನು ಹೋದವು ನೀನು, ಅದಕ್ಕೇನು ಹಾಡು ಆಡಬಾರ್ದು ಅಂಬುದೇನದು, ಯಾವ್ಯಾವ ಹಾಡು ಆಡ್ತೀವಂತ
ಅಲ್ಲ ಸರ್,
ಇಲ್ಲ ಸರ್, ರಾಹುಲ್ ಗಾಂಧಿ ಅವರು ಬಹಳ ಟೀಕೆ ಮಾಡ್ತಾರೆ RSS ಬಗ್ಗೆ.
ಯಾರು ಟೀಕೆ ಮಾಡೋದು ಬೇರೆ, ಟೀಕೆ ಮಾಡೋದು ಬೇರೆ.
ನೀವು ಹೋದ್ರೆ ರಾಹುಲ್ ಗಾಂಧಿ ಅವರು. ಹಾಂ.
ಯಾವ ಯಾವ ಇನ್ನೂ ಕೂಡ DK Shivakumar ಅವ್ರ ಬಗ್ಗೆ ಟೀಕೆನೇ ಮಾಡ್ಯಾನ ಅಸೆಂಬ್ಲಿದಾಗ. ಹಾಡಾಡೋದ್ರೆ ಏನು ನಿನಗೆ ಅಶ್ವತ್ಥ ನಾರಾಯಣ ನೀವು ಹೋಗಿಲ್ಲ ಬಿಟ್ಟಿಲ್ಲ, ನೀನು ಬರೋಲ್ಲ, ನಿನಗೆ ಅದು ಏನೋ ಗೊತ್ತೇ ಇಲ್ಲ, ಸುಮ್ಮನೆ RSS ಯಾಕೆ ಜೆಂಡ ಹಿಡ್ಕೊಂಡು ಓಡಾಡ್ಲಕತ್ತಿದ್ದಿ, ನಿನಗೆ ಅದು ಹಾಡೋನು ಬರೋಲ್ಲ ಅಂತ ಹಾಡಿ ತೋರ್ಸ್ಯಾರ ಅವ್ರಿಗೆ.
ಅಲ್ಲ ಸರ್, ರಾಜಣ್ಣವ್ರು ಏನಂತಾರೆ ಸರ್? ರಾಜಣ್ಣವ್ರು ಹೇಳೋ ಮಾತು
ಅಂದ್ರೆ ಇದು BJPದವರಿಗೆ ಅಂಗಿಸಿದಂಗೆ. ಮೊದಲು ನೀವು ಅದಕ್ಕೆ ತಿಳ್ಕರಿ.
ಅಲ್ಲ.